ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ vinoda y m vlogsಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಶಿವರಾಮೇಗೌಡರು ಫೋನ್ನಲ್ಲಿ ಸರಿ ಸರಿ ಆಯಿತು ವಿಚಾರಿಸ್ತೀನಿ ಅಂತ ಹೇಳ್ತಿರ್ತಾರೆ. ಬಾಗ್ಲಲ್ಲಿ ವಿದ್ಯಾ ನಿಂತಿರ್ತಾಳೆ. ಅಷ್ಟೊತ್ತಿಗೆ ಕೋಟ್ಲೆ ಮತ್ತು ಭದ್ರಾ ಬರ್ತಾನೆ. Govinda, voter list booth agent form ಎಲ್ಲ ಬಂದೈತೆ ತಾನೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹ್ಞೂ ಅಣ್ಣ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಹಾಗಾದರೆ ಒಂದು ಕೆಲಸ ಮಾಡು ನಮ್ಮ ಭದ್ರನ್ಗೆ ಅಂತಾರೆ ಶಿವರಾಮೇಗೌಡರು. ಅಲ್ಲೇ ನಿಂತಿದ್ದು ವಿದ್ಯಾ ಮತ್ತು ಭದ್ರಾಗೆ ಮತ್ತು ಕೋಟ್ಲೆಗೆ ಖುಷಿಯಾಗುತ್ತೆ. ಏನಿಲ್ಲ, ನಮ್ಮ ಸುಭಾಷನ್ ಕೈಲಿ ಕೊಟ್ಟು ಎಲ್ಲ ಊರಿಗೂ ತಲುಪ್ಸಕ್ಕೆ ಹೇಳ್ಬಿಡು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿ ಅಣ್ಣ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಆಮ್ಯಾಕೆ ಪಾರ್ಟಿ ಆಫೀಸ್ನಿಂದ ಫೋನ್ ಮಾಡಿದ್ರು, ಪಾಂಪ್ಲೆಟ್ಸ್ ಎಲ್ಲ ಬಂದವಂತೆ, ಸುಭಾಷನ್ ಕಳಿಸ್ಬಿಟ್ಟು ತರಿಸ್ಬಿಡು, ಹಂಗೆ ಎಲ್ಲ ಬೂತ್ ಮುಖಂಡ್ರನ್ನು ಭೇಟಿಯಾಗಿ ಅವ್ರನ್ನೆಲ್ಲ ಮಾತಾಡ್ಸ್ಕೊಂಬರಕ್ಕೆ ಹೇಳು ಅಂತ ಶಿವರಾಮೇಗೌಡರು ಹೇಳ್ತಿರ್ತಾರೆ. ಅಪ್ಪಯ್ಯ ಅದು ಅಂತಾನೆ ಭದ್ರ ಎದ್ದು ನಿಂತ್ಕೊಂತಾರೆ ಶಿವರಾಮೇಗೌಡರು. ನಾನು ಹೇಳ್ದಂಗೆ ನಡಿಬೇಕು ಅಟಯ್ಯ, ಅಪ್ಪನ ಮಾತಿಗೆ ಬೆಲೆ ಕೊಡ್ದಿರೋ ಇರೋರು ನನಗೆ ಬಂದು ಸಹಾಯ ಮಾಡೋದು ಬೇಕಿಲ್ಲ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಸರಿ ಅಣ್ಣ, ಅವನು ರೆಡಿಯಾಗಿ ಬಂದ ಕೂಡಲೇ ನಾನು ಎಲ್ಲ ಹೇಳಿ ಕಳಿಸ್ಕೊಡ್ತೀನಿ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಅಲ್ಲಿಂದ ಶಿವರಾಮೇಗೌಡರು ಗೋವಿಂದೇಗೌಡರು ಹೊರಟೋಗ್ತಾರೆ. ನೋಡ್ದೇನ್ಲ ಕೊಟ್ಲೆ, ಅಪ್ಪಯ್ಯ ಹೆಂಗೆ ಹೇಳ್ಬಿಟ್ಟು ಹೊರಟೋಗ್ತಾರೆ. ಇಷ್ಟು ದಿನ ಏನೇ ಆದ್ರೂ ನನ್ನ ಮಗ ಅವನೇ ಅಂತ ಹೇಳ್ತಿದ್ ನಮ್ಮ ಅಪ್ಪಯ್ಯ ಹೆಂಗೆ ಹೊರಟೋದ್ರು ನೋಡ್ಲಾ ಅಂತ ಭದ್ರ ಅಳ್ಕೊಂಡು ಹೇಳ್ತಿರ್ತಾನೆ. ಬಿಡು ಅಣ್ತಮ್ಮ, ಮಾವಯ್ಯನಿಗೆ ನಿನ್ನ ಮೇಲೆ ಕೋಪ ಇರೋದಕ್ಕೆ ಹಂಗೆ ಹೇಳವ್ರೆ ಅಟಯ್ಯ, ಎಲ್ಲ ಸರಿ ಹೋಗ್ತದೆ, ಸಮಾಧಾನ ಮಾಡ್ಕೊ ಅಂತ ಕೋಟ್ಲೆ ಹೇಳ್ತಾನೆ. ಇಲ್ಲ ಕೋಟ್ಲೆ, ಅಪ್ಪಯ್ಯ ಸುಭಾಷನ್ಗೆ ಏಟ್ ಬೇಕಾದರೂ ಜವಾಬ್ದಾರಿ ಕೊಡಲಿ, ಬೇಡ ಅನ್ನಕ್ಕಿಲ್ಲ, ಆದರೆ ನನ್ನ ಮೇಲೆ ನಂಬಿಕೆನೇ ಕಳ್ಕೊಬಿಟ್ರು ಅಂತಂದರೆ ನನ್ನ ಕೈಯಲ್ಲಿ ಸಹಿಸೋಕ್ಕಾಗ್ತಾ ಇಲ್ಲ. ನಮ್ಮ ಅಪ್ಪಯ್ಯನ ಪ್ರೀತಿ ನನಗೆ ಬೇಕು ಅನ್ನಿಸ್ತೈತೆ ಕಣ್ಲ ಅಂತ ಭದ್ರ ಅಳ್ಕೊಂತ ಹೇಳ್ತಿರ್ತಾನೆ. ಅಣ್ತಮ್ಮ, ಸಮಯ ಸರಿ ಹೋದ್ಮೇಲೆ ಎಲ್ಲ ಸರಿ ಹೋಗ್ತೈತೆ, ಒಸಿ ಸಮಾಧಾನ ಮಾಡ್ಕೊ ಅಂತ ಕೋಟ್ಲೆ ಹೇಳ್ತಾನೆ. ಬಾಗ್ಲಲ್ಲಿ ನಿಂತಿದ್ದ ವಿದ್ಯಾ ಇವತ್ತು ಮಾವಯ್ಯ ಕೋಪ ಮಾಡ್ಕೊಳೋದಕ್ಕೆ ನಮ್ಮ ಗೌಡ್ರ ಮೇಲೆ ನಾನೇ ಕಾರಣ ಅನ್ಕೊಂತಿರ್ತಾಳೆ ಮನಸ್ಸಿನಲ್ಲಿ. ಅಂದ್ಮ್ಯಾಕೆ ಅವ್ರ ಕೋಪ ಕರಗಿ ಅವ್ರ ಮಗಂತವ ಪ್ರೀತಿಯಿಂದ ಮಾತಾಡಾಗ ಮಾಡೋದು ನನ್ನ ಕರ್ತವ್ಯ, ನಾನೇ ಏನಾದರೂ ಮಾಡಬೇಕು, ಮಾಡ್ತೀನಿ ಅಂದ್ಕೊಂಡು ಅಲ್ಲಿಂದ ಹೊರಡ್ತಾಳೆ ವಿದ್ಯಾ. ಇತ್ತ ಸುಭಾಷ ರೆಡಿ ಆಗ್ತಾ ಇರ್ತಾನೆ. ಅಲ್ಲಿಗೆ ಈಶ್ವರಿ ಬರ್ತಾಳೆ. ಅಲ್ಲಿ ಬಾವ ನಿನಗೋಸ್ಕರ ಕಾಯ್ತಾ ಇದ್ದಾನೆ, ಹೋಗಿ ಕೇಳು ಏನು ಅಂತ ಹೇಳ್ತಾಳೆ. ಆಗೋಯ್ತಮ್ಮ, ಇನ್ನೇನು ಒಂಟೆ ಅಂತ ಸುಭಾಷ ಹೇಳ್ತಾನೆ. ಅಷ್ಟೊತ್ತಿಗೆ ವಿದ್ಯಾ ಬರ್ತಾಳೆ ಅಲ್ಲಿಗೆ. ಅವ್ವ ತಾಯಿ, ನೀನು ಯಾಕೆ ಇಲ್ಲಿಗೆ ಬಂದೆ, ಮೊದಲು ಆಚೆಗೆ ಹೋಗು ಅಂತ ಈಶ್ವರಿ ಹೇಳ್ತಾಳೆ. ಅಯ್ಯೋ ಯಾಕೆ ಹಂಗೆ ಮಾತಾಡೀರಾ, ಒಂದು ನಿಮಿಷ ಇರಿ ಚಿಕ್ಕತ್ತೆ, ಒಂದು ಮುಖ್ಯವಾದ ವಿಷಯ ಮಾತಾಡಬೇಕಿತ್ತು ಅಂತ ವಿದ್ಯೆ ಹೇಳ್ತಾಳೆ. ನಮ್ಮ ತಾವ ನಿನ್ನ ಮಾತಾಡೋಕ್ಕೆ ಏನೂ ಇಲ್ಲ ಹೋಗೆ ಅಂತ ಚಿತ್ರ ಹೇಳ್ತಾಳೆ. ಹೌದು, ನಿಮ್ಮ ತಾಗ ಮಾತಾಡೋಕ್ಕೆ ನನಗೇನು ಇಲ್ಲ, ಆದರೆ ಇಲ್ಲಿ ನಿಂತವನಲ್ಲ ದೊಡ್ಡ ಮನ್ಸ ನಿನ್ ತಮ್ಮ, ಅವನ ತವ ಮಾತಾಡಬೇಕು ಅಂತ ವಿದ್ಯೆ ಹೇಳ್ತಾಳೆ. ಅವನಿಗೆ ನೀನು ಹೇಳೋದೇನೈತೆ ಅಂತ ಈಶ್ವರಿ ಕೇಳ್ತಾಳೆ. ಏನೂ ಇಲ್ಲ ಕತೆ, ನಿಮ್ಮ ಮಗ ಪ್ರಚಾರಕ್ಕೆ ಹೊಂಟವನಲ್ಲ, ಸೀದಾ ಮಾವ ಇಂಥವ ಹೋಗಿ ನಾನು ಪ್ರಚಾರಕ್ಕೆ ಬರೋಕ್ಕಿಲ್ಲ ಅಂತ ಹೇಳ್ಬೇಕು, ಬೇಕಾದರೆ ಕಾರಣ ಕ್ರಿಕೆಟ್ ಆಡೋಕ್ಕೋ ಸಿನಿಮಾ ನೋಡೋಕ್ಕೋ ಹೋಯ್ತೀನಿ ಅಂತ ಹೇಳ್ಬೋದು ಬರೀ ಆಟೆ ಮಾತ್ರ ಅಲ್ಲ, ಮಾವಯ್ಯ ಇನ್ನು ಮುಂದಕ್ಕೆ ಏನು ಹೇಳಿದ್ರು ಮಾಡೋಕ್ಕಿಲ್ಲ ಅಂತ ಹೇಳ್ಬೇಕು ಅಂತ ವಿದ್ಯೆ ಹೇಳ್ತಾಳೆ. ಏಯ್, ನಿನಗೇನಾದರೂ ತಲೆಗಿಲೆ ಕೆಟ್ಟೈತಾ ಅಂತ ಸುಭಾಷ ಕೇಳ್ತಾನೆ. ಮಾತಿನ ಮೇಲೆ ಇಡ್ತಾ ಇರಲಿ ಅಂತ ವಿದ್ಯೆ ಕೇಳ್ತಾಳೆ. ನಾನೀಗ ಹೇಳಿದ್ರೆ ದೊಡ್ಡಪ್ಪ ನನ್ನ ತಪ್ಪು ತಿಳ್ಕೊಳ್ಳಕ್ಕಿಲ್ವೇ, ನನಗೆ ಜವಾಬ್ದಾರಿ ಇಲ್ಲ ಅನ್ಕೊಳಕ್ಕಿಲ್ವೇ ಅಂತ ಸುಭಾಷ ಹೇಳ್ತಾನೆ. ಅಬ್ಬಬ್ಬಬ್ಬಾ, ಈಟ್ ದಿನದಿಂದ ಇಲ್ದಿರೋ ಜವಾಬ್ದಾರಿ ಇವಾಗ ಬಂದ್ಬಿಡ್ತೆ. ಜವಾಬ್ದಾರಿ ಅನ್ನೋದು ಮನಸ್ಸಿಂದ ಬರಬೇಕು, ಅದು ಬಿಟ್ಟು ದುರಾಸೆಯಿಂದ ಅಲ್ಲ. ಈಗ ನಿನ್ಗೆ ಜವಾಬ್ದಾರಿ ಯಾಕೆ ಬಂದದೆ, ಅದ್ರ ಉದ್ದೇಶ ಏನು ಅನ್ನೋದು ನನಗೆ ಸಂದ ಗೊತ್ತದೆ. ನೋಡು, ನಿನಗಿಂಥ ಜವಾಬ್ದಾರಿ ಎಲ್ಲ ತಗೊಳೋದಕ್ಕೆ ಯೋಗ್ಯತೆ ಇಲ್ಲ, ಸುಮ್ಕೆ ನಾನು ಹೇಳ್ದಂಗೆ ಹೋಗಿ ಹೇಳು ಅಂತ ವಿದ್ಯೆ ಹೇಳ್ತಾಳೆ. ಏನು ಎದುರಿಸ್ತಾ ಇದ್ದೀಯಾ ಅಂತ ಈಶ್ವರಿ ಕೇಳ್ತಾಳೆ. ಎದುರಿಸ್ತಾ ಇಲ್ಲ ಚಿಕ್ಕತ್ತೆ, ಎಚ್ಚರಿಸ್ತಾ ಇದ್ದೀನಿ ಅಂತ ವಿದ್ಯೆ ಹೇಳ್ತಾಳೆ. ರಾತ್ರಿ ಆಗಿದ್ದನ್ನೇ ಮನಸ್ಸಲ್ಲಿ ಇಟ್ಕೊಂಡು ನೀನು ಹಿಂಗೆ ಮಾತಾಡ್ತಾ ಇದ್ದೀಯ ಅಂತ ನನಗೆ ಸಂದ ಗೊತ್ತು. ಯಾರ ಮುಂದೆ ಏನು ಮಾತಾಡ್ತಾ ಇದ್ದೀನಿ ಅನ್ನೋ ಭಯಭಕ್ತಿ ಮನಸ್ಸಿನಲ್ಲಿ ಇರಲಿ. ನನ್ನ ಮಗನ ಬಗ್ಗೆ ಆಜ್ಞೆ ಮಾಡೋದಕ್ಕೆ ನಿನಗೆಷ್ಟೇ ಧೈರ್ಯ ಅಂತ ಈಶ್ವರಿ ಕೇಳ್ತಾಳೆ. ನನ್ನ ಧೈರ್ಯದ ಬಗ್ಗೆ ನಿನ್ನ ಮಗನಿಗೆ ಸಂದ ಗೊತ್ತದೆ, ಅದನ್ನು ವಸಿ ತಿಳ್ಕೊಳ್ಳಿ. ಅಯ್ಯೋ, ನಿಮಗೂ ಗೊತ್ತಿರಬೇಕಲ್ವೇ ಅಂತ ವಿದ್ಯೆ ಹೇಳ್ತಾಳೆ. ನೀನು ಹೇಳ್ದಂಗೆ ನಾವು ಕೇಳೋಕ್ಕಿಲ್ಲ ಅಂದರೆ ಏನೇ ಮಾಡ್ತೀಯ ಅಂತ ಚಿತ್ರ ಕೇಳ್ತಾಳೆ. ಏನೂ ಇಲ್ಲ ಚಿತ್ರಕ್ಕ, ಸೀದಾ ಹೋಗಿ ಮಾವಯ್ಯನ ಹತ್ರ ನಿಂತು ರಾತ್ರಿ ನಡೆದಿದ್ದೆಲ್ಲ ಹೇಳ್ತೀನಿ, ಇದಕ್ಕೆ ಏನು ನ್ಯಾಯ ಕೊಡ್ತೀರಾ ಅಂತ ಕೇಳ್ತೀನಿ, ಆಮ್ಯಾಕೆ ಏನಾಯ್ತೈತೆ ಅನ್ನೋದು ನಿಮ್ಮ ಅಂದಾಜಿಗೆ ಬಿಡ್ತೀನಿ ಅಂತ ವಿದ್ಯೆ ಹೇಳ್ತಾಳೆ. ಬೇಡ ವಿದ್ಯಾ, ಈ ವಿಷಯನೇ ಮುಂದಕ್ಕಿಟ್ಕೊಂಡು ನಮ್ಮನ್ನೆಲ್ಲ ಎದುರಿಸಿ ಶಾನೆ ದೊಡ್ಡ ತಪ್ಪು ಮಾಡ್ತಾ ಇದೀಯ ಅಂತ ಈಶ್ವರಿ ಹೇಳ್ತಾಳೆ. ಇಂಥ ಮಗನ್ನ ಎತ್ತ ಮೇಲೆ ಸರಿ ತಪ್ಪು ಮಾತಾಡೋ ಅರ್ಹತೆ ನಿಮಗಿಲ್ಲ ಚಿಕ್ಕತ್ತೆ. ಜಾಣನಿಗೆ ಮಾತಿನ ಪೆಟ್ಟು, ದಡ್ಡನಿಗೆ ದೊಣ್ಣೆ ಪೆಟ್ಟು ಅನ್ನೋ ಮಾತು ಕೇಳಿಲ್ವಾ ಚಿಕ್ಕತ್ತೆ? ಮಾತೇ ಸಾಕಾ ಇಲ್ಲ ಏಟು ಬೇಕೆ ಅಂತ ವಿದ್ಯೆ ಕೇಳ್ತಾಳೆ. ಏಯ್, ಈಗ ಟೈಮು ನಿನ್ನ ಕಡೆ ಇದೆ ಅಂತ ಶಾನೆ ಮೆರೆಯಕ್ಕೆ ಹೋಗ್ಬೇಡ ಅಂತ ಚಿತ್ರ ಹೇಳ್ತಾಳೆ. ಏನ್ ಮಾಡೋದು ಚಿತ್ರಕ್ಕ, ಮುಳ್ಳನ್ನ ಮುಳ್ಳಿಂದಾನೇ ತೆಗಿಬೇಕು. ಟೈಮು ನಿಮ್ತವ ಇದ್ದಾಗ ನೀವು ಮೆರೆದ್ರಲ್ಲ. ನೋಡಿ ಚಿಕ್ಕತ್ತೆ, ನಿಮ್ಮ ಮಗ ಯಾವುದೇ ಕಾರಣಕ್ಕೂ ಪ್ರಚಾರಕ್ಕೆ ಹೋಗ್ಬಾರ್ದು. ನಾನು ಏನು ಹೇಳಿದ್ದೀನೋ ಅದನ್ನೇ ಕೇಳಬೇಕು. ಹೋಗಿ ಸುಭಾಷನ ಎದುರು ಕೈ ನಿಂತ್ಕೊಂಡು ಮುಂದಕ್ಕೆ ಹೇಳ್ಬೇಕಾಗಿಲ್ಲ ಅನ್ಕೊತೀನಿ. ಬೆಟ್ಟು ತೋರಿಸಿ ಹೊರಟೋಗ್ತಾಳೆ ವಿದ್ಯಾ. ನೋಡ್ದೆನವ್ವ, ನಮ್ಮ ತವನೇ ಎಷ್ಟು ದುರಂಕಾರದಿಂದ ಮಾತಾಡ್ಬಿಟ್ಟು ಹೋತಾವಳೆ ಅಂತ ಚಿತ್ರ ಅಂತಾಳೆ. ಎಲ್ಲ ಆಗಿದ್ದು ನಿನ್ನಿಂದಾನೆ ಗಂಗೆ ಅಂತ ಹೇಳಿ ಕೈ ಎತ್ಕೊಂಡು ಹೋಗ್ತಾಳೆ ಈಶ್ವರಿ. ನಿನ್ನಿಂದಾಗಿ ಇವಳು ನನಗೆ ಎಚ್ಚರಿಕೆ ಕೊಡೋಂಗಾಗೋದ್ಲಲ್ಲ, ಅವಳು ಹೇಳ್ದಂಗೆ ಟೈಮು ಅವಳ ಪರವಾಗಿದೆ, ಮಾತಾಡದೆ ಇನ್ನೇನ್ಲ ಮಾಡ್ತಾಳೆ ಅಂತ ಈಶ್ವರಿ ಹೇಳ್ತಾಳೆ. ಹೋಗ್ಲಿ ಬಿಟ್ಬಿಡವ್ವ, ಈಗೆಲ್ಲ ಆಗೋಗದೆ, ಮುಂದಕ್ಕೆ ಏನು ಮಾಡಬೇಕು ಅದನ್ನು ಯೋಚನೆ ಮಾಡು ಅಂತ ಚಿತ್ರ ಹೇಳ್ತಾಳೆ. ಇನ್ನೇನೇ ಮಾಡೋಕ್ಕಾಗ್ತದೆ, ಇವನು ಈ ಹಟ್ಟಿ ಒಳಗೆ ಬಿದ್ದಿರಬೇಕು ಅಂತಂದರೆ ಅವಳು ಹೆಂಗೆ ಕೇಳ್ತಾಳೋ ಹಂಗೆ ಕೇಳ್ಕೊಂಡು ನಾಯಿ ಬಿದ್ದಂಗೆ ಬಿದ್ದಿರಬೇಕು. ಥೂ, ಇವನ ಮುಖ ನೋಡ್ತಿದ್ರೆ ನನ್ಗೆ ಪಿತ್ತ ನೆತ್ತಿಗೇರ್ತೈತೆ. ಅಲ್ಲಿ ಬಂದು ಅದೇನು ಬೊಗಳ್ತಾನೋ ಬೊಗಳು ಅಂತ ಹೇಳು ಅಂತ ಹೇಳಿ ಈಶ್ವರಿ ಹೊರಟೋಗ್ತಾಳೆ. ಎಲ್ಲ ನಮ್ಮ ಕರ್ಮ, ಬರ್ಲ ಸುಭಾಷ ಅಂದ್ಕೊಂಡು ಚಿತ್ರ ಹಣೆ ಚಚ್ಕೊಂಡು ಹೊರಟೋಗ್ತಾಳೆ. ಅಲ್ಲಲ್ಲಿ ಎಲ್ಲರೂ ಕಾಯ್ತಾ ಕೂತಿರ್ತಾರೆ.
ನೋಡ್ದೇನಾ ಕ್ವಾಟ್ಲೆ, ಅಪ್ಪಯ್ಯ ಇಷ್ಟೊತ್ತಾದರೂ ಅವನಿಗೋಸ್ಕರ ಕೂತಿದ್ರು ಇವನು ಇಷ್ಟೊತ್ತಾಗೈತೆ ಬರಲಿಲ್ಲ ಅಂತ ಹೇಳ್ತಿರ್ತಾನೆ ಭದ್ರ. ಹೋಗ್ಲಿ ಬಿಡು ಅಣ್ತಮ್ಮ, ಬರ್ತಾನೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಲ್ಲಿಗೆ ಚಿತ್ರ, ಈಶ್ವರಿ, ಸುಭಾಷ ಬರ್ತಾರೆ. ಬಾಗ್ಲಲ್ಲಿ ನಿಂತ್ಕೊಂತಾಳೆ ವಿದ್ಯಾ. ಲೇ ಸುಭಾಷ, ಇಲ್ಲಿ ಏಟೊತ್ತಿನಿಂದ ಕಾಯ್ಕೊಂಡು ಕೂತಿದ್ದೀವಿ, ಬೀರ್ನೆ ಬರೋಕ್ಕಾಗಲ್ವಾ ಅಂತ ಗೋವಿಂದ ಗೌಡ್ರು ಕೇಳ್ತಾರೆ. ವಿದ್ಯಾ ಬಾಗ್ಲಲ್ಲಿ ನಿಂತ್ಕೊಂಡು ಕಣ್ಸನ್ನೆ ಮಾಡ್ತಿರ್ತಾಳೆ ಸುಭಾಷನ್ಗೆ. ಸುಭಾಷ, ನಿನ್ನೆ ಕೇಳ್ತಿರೋದು ಮಾತಾಡ್ಲಾ ಅಂತ ಅಜ್ಜಮ್ಮ ಕೇಳ್ತಿರ್ತಾಳೆ. ಈಗ ಬಂದಿದ್ದೀನಲ್ವೇ, ಅದೇನು ಹೇಳಿ ಅಂತ ಸುಭಾಷ ಹೇಳ್ತಾನೆ. ಸುಭಾಷ, ಎಲೆಕ್ಷನ್ ವಿಚಾರವಾಗಿ ನಿನಗೆ ಸ್ವಲ್ಪ ಜವಾಬ್ದಾರಿ ವಹಿಸ್ತಾ ಇದ್ದೀನಿ, ಎಲ್ಲ ಬೂತ್ಗೂ ಹೋಗಿ ಎಲ್ಲ ಮುಖಂಡರನ್ನು ಭೇಟಿ ಮಾಡಿ ಆಮೇಕೆ ಅಂತ ವಿವರವಾಗಿ ಹೇಳ್ತಿರ್ತಾರೆ ಶಿವರಾಮೇಗೌಡರು. ಇದನ್ನೆಲ್ಲ ನೀನೇ ಮುಂದೆ ನಿಂತು ನೋಡ್ಕೋಬೇಕು ಅಂತ ಶಿವರಾಮೇಗೌಡರು ಹೇಳ್ತಿರ್ತಾರೆ. ವಿದ್ಯಾ ಬಾಗ್ಲಲ್ಲಿ ನಿಂತು ಕಣ್ಸನ್ನೆ ಮಾಡ್ತಿರ್ತಾಳೆ. ಇಲ್ಲ ದೊಡಪ್ಪ, ಇದನ್ನೆಲ್ಲ ನನ್ನ ಕೈಯಲ್ಲಿ ಮಾಡೋಕ್ಕಾಗಕ್ಕಿಲ್ಲ ಅಂತ ಸುಭಾಷ ಹೇಳ್ತಾನೆ. ಲೇ ಏನ್ಲ ಬೊಗಳ್ತಾ ಇದ್ದಿ, ಆಗಕ್ಕಿಲ್ಲ ಅಂತ ಅಂದರೆ ಏನ್ಲ ಅರ್ಥ, ಇದಕ್ಕಿನ್ನ ಗನಂದಾರಿ ಕೆಲಸ ಏನ್ಲ ಇದ್ದತ್ ನಿನಗೆ ಅಂತ ಗೋವಿಂದೇಗೌಡರು ಕೇಳ್ತಾರೆ. ನನ್ನ ಫ್ರೆಂಡ್ಸ್ ಜೊತೆ ಕ್ರಿಕೆಟ್ ಟೂರ್ನಮೆಂಟ್ಗೆ ಬರ್ತೀನಿ ಅಂತ ಹೇಳಿದ್ದೀನಿ, ಆಮ್ಯಾಕೆ ಅವ್ರಿಗೆ ಪಿಕ್ಚರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೀನಿ, ಅದಕ್ಕೆ ನನಗೆ ಯಾವುದು ಇದು ಯಾವುದು ಮಾಡೋದಕ್ಕಾಗೋಕ್ಕಿಲ್ಲ ಅಂತ ಸುಭಾಷ ಹೇಳ್ತಾನೆ. ಇತ್ತ ಭದ್ರ ಕೋಪ ಮಾಡ್ಕೊಂಡು ಹಲ್ಲು ಕಚ್ಕೊಂಡು ನೋಡ್ಲಾ ನೋಡ್ಲಾ ಅವನ್ನ, ಅಪ್ಪಯ್ಯನ ಮುಂದ್ಗೂಟೆ ನಿಂತ್ಕೊಂಡು ಹೆಂಗೆ ಮಾತಾಡ್ತಾವನೆ ಅಂತ, ಇವತ್ತು ನಾನು ಬರ್ತಾ ಇರೋ ಕೋಪಕ್ಕೆ ಇವನಿಗೆ ಸುಮ್ಮನೆ ಬಿಡೋಕ್ಕಿಲ್ಲ ಕಣ್ಲ ಅಂತ ಹೇಳ್ತಾ ಹೋಗಕ್ಕೆ ಹೋಗ್ತಾನೆ. ಅಷ್ಟೊತ್ತಿಗೆ ಕ್ವಾಟ್ಲೆ ಕೈ ಹಿಡ್ಕೊಂಡು ಅಣ್ತಮ್ಮ ಒಸಿ ತಾಳ್ಮೆಯಿಂದ ಇರು, ನಾನು ಹೇಳ್ತೀವಿ ತಾನೇ ಅಂತ ಕ್ವಾಟ್ಲೆ ಹೇಳ್ತಾನೆ. ಲೇ ಸುಭಾಷ, ಏನ್ಲ ಹೇಳ್ತಾ ಇರೋದು ನೀನು, ಎಲೆಕ್ಷನ್ಗಿಂತಲೂ ನಿನಗೆ ಅದೇ ಮುಖ್ಯ ಆಗೋಯ್ತೆ, ನಿನ್ನ ದೊಡ್ಡಪ್ಪನ ಮುಂದೆ ನಿಂತ್ಕೊಂಡು ಮಾತಾಡೋದಕ್ಕೆ ನಿನ್ಗೆ ಅದೆಷ್ಟಲ ಧೈರ್ಯ ಅಂತ ಅಜ್ಜಮ್ಮ ಕೇಳ್ತಾಳೆ. ಲೇ ನಿನ್ಗೇನಾದರೂ ತಲೆಗಿಲೆ ಕೆಟ್ಟಿತ್ತೈತೆ ಅನ್ಲ, ಅಣ್ಣ ಹೇಳ್ತಿರೋದೇನು ನೀನು ಮಾತಾಡ್ತಿರೋದೇನು, ಸುಮ್ಕೆ ಬಾಯಿ ಮುಚ್ಕೊಂಡು ಹೇಳ್ದಷ್ಟು ಮಾಡು ಅಂತ ಗೋವಿಂದೇಗೌಡರು ಹೇಳ್ತಿರ್ತಾರೆ. ಇತ್ತ ವಿದ್ಯಾ ಸರಿಯಾಗಿ ಕಣ್ಸನ್ನೆಯಿಂದ ಬಾಯಿ ಮೇಲೆ ಬೆಟ್ಟಿಕ್ಕೊಂಡು ಎಲ್ಲ ತೋರಿಸ್ತಿರ್ತಾಳೆ ಬೆಟ್ಟನ. ಸುಭಾಷ ಅದನ್ನೆಲ್ಲ ನೋಡಿ, ಇಲ್ಲಪ್ಪ ನನಗಿದ್ಯಾವುದು ಮಾಡೋದಕ್ಕಾಗೋದಿಲ್ಲ ಅಂತ ಸುಭಾಷ ಹೇಳ್ತಾನೆ. ತಿರ್ಗಾ ಅದನ್ನೇ ಹೇಳ್ತಾ ಇದೀಯಾ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಗೋವಿಂದ ಅಂತ ಶಿವರಾಮೇಗೌಡರು ಕೂಗ್ತಾರೆ. ಮತ್ ನೋಡೋಣ ಅವನು, ನಾವು ಮುಖ್ಯವಾದ ಕೆಲಸ ಹೇಳ್ತಿದ್ರೆ ಏನು ಮಾತಾಡ್ತಾವನೆ ನೋಡು ಅಂತ ಗೋವಿಂದೇಗೌಡರು ಹೇಳ್ತಾರೆ. ಗೋವಿಂದ ಹೋಗ್ಲಿ ಬಿಡ್ಲಾ, ಅವನಿನ್ನ ಚಿಕ್ಕವನು, ವಯಸ್ಸಿಗೆ ಮೀರಿದ ಜವಾಬ್ದಾರಿ ವಹಿಸಿದ್ರೆ ಅವನೇನ್ಲ ಮಾಡ್ದನು, ಅದೆಲ್ಲ ಹೋಗ್ಬೇಕು ಅಂತ ಇದ್ದಾನಲ್ಲ ಹೋಗ್ಲಿ ಬಿಡು ಅಂತ ಶಿವರಾಮೇಗೌಡರು ಹೇಳ್ತಾರೆ. ಹಂಗಲ್ಲಣ್ಣ, ಹಂಗಾರೆ ಈ ಜವಾಬ್ದಾರಿಗಳೆಲ್ಲ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಶಿವರಾಮೇಗೌಡರು ಭದ್ರ ಮುಖ ನೋಡ್ತಾರೆ. ಭದ್ರ ಖುಷಿಯಿಂದ ಇರ್ತಾನೆ ಹೇಳ್ತಾರೆ ಅಂತ. ಆದರೆ ಯಾರನ್ನೂ ನಂಬೋದು ಬೇಡ, ನಮ್ಮ ಕೆಲಸಗಳನ್ನ ನಾವೇ ಮಾಡ್ಕೋಬೇಕು. ಇಂಥ ಕೆಲಸಗಳನ್ನೆಲ್ಲ ಮಾಡೋದಕ್ಕೆ ನಮ್ಮ ಕಸ್ತ್ರ ಕಾರ್ಯಕರ್ತರು ನಮ್ಮ ತಾವು ತುಂಬ ಜನ ಅವರೇ. ಅವನ ಒಸಿ ಖರ್ಚಿಗೆ ಹಣ ಬೇಕು ಕೊಡ್ನಡಿ ಅಂತ ಹೇಳಿ ಶಿವರಾಮೇಗೌಡರು ಹೊರಡ್ತಾರೆ. ಬಾಗ್ಲಲ್ಲಿ ನಿಂತಿದ್ದ ವಿದ್ಯಾ ಚಕ್ರವ್ಯೂಹನ ನೀವು ಸೃಷ್ಟಿ ಮಾಡಿರ್ಬೋದು, ಆದರೆ ಅದನ್ನು ಹೆಂಗೆ ಮಟ್ಟ ಹಾಕೋದು ಅಂತ ನನಗೆ ಸಂದ ಗೊತ್ತದೆ ಅಂತ ಮನಸ್ಸಿನಲ್ಲೇ ಅನ್ಕೊಂತಿರ್ತಾಳೆ. ಇತ್ತ ಶಿವರಾಮೇಗೌಡರು ಗೋವಿಂದೇಗೌಡರು ಕಾರ್ ಹತ್ರಕ್ಕೆ ಬರ್ತಾರೆ. ಅಲ್ಲೇ ನಿಂತಿದ್ದು ಕ್ವಾಟ್ಲೆ ಮತ್ತು ಭದ್ರ ಅಪ್ಪಯ್ಯ ಅಂತಾನೆ ಭದ್ರ. ಸುಭಾಷ ಹಂಗೆಲ್ಲ ಹೇಳ್ದ ಅಂತ ನೀನೇನು ಬೇಜಾರು ಮಾಡ್ಕೋಬೇಡ ಅಪ್ಪಯ್ಯ. ಎಲೆಕ್ಷನ್ದು ಏನೇ ಕೆಲಸ ಇದ್ರೂ ನಾನು ನೋಡ್ಕೊತೀನಿ. ಪ್ರತಿಯೊಂದು ಬೂತ್ಗೂ ಪೋಸ್ಟ್ರ್ ಅಂಟಿಸೋತಾಗಿಡ್ದು ಲಿಸ್ಟ್ ಏನವೇ, ಯಾವ್ಯಾವ ಬೂತ್ನಲ್ಲಿ ಯಾವ್ಯಾವ ಏಜೆಂಟ್ ಕುತ್ಕೋಬೇಕು ಅಂತ ಎಲ್ಲ ವ್ಯವಸ್ಥೆ ಮಾಡ್ತೀನಿ ನಾನು. ನೀ ಸುಮ್ಕೆ ಹೋಗಿ ಭಾಷಣ ಮಾಡಬೇಕು, ಜನಗಳ ತಾವ ಮಾತಾಡಬೇಕು, ಗಾಡಿ ಹತ್ತಿ ಕೈ ಬೀಸಿದ್ರೆ ಸಾಕಪ್ಪಯ್ಯ, ಮಿಕ್ಕಿದ್ದೆಲ್ಲ ನಾನು ನೋಡ್ಕೊತೀನಿ. ನೀನು ಯಾವ ವಿಷಯದ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡ ಅಪ್ಪಯ್ಯ, ನಾನು ಇವನಿ ನಾನು ನೋಡ್ಕೊತೀನಿ ಅಂತ ಭದ್ರ ಹೇಳ್ತಾನೆ. ಅದ್ರ ಅವಶ್ಯಕತೆ ಇಲ್ಲ ಗೋವಿಂದ. ಶಿವರಾಮೇಗೌಡನ ಮಾತು ಬೆಲೆಗೆ ಕೊಟ್ಟು ನನ್ನ ಹಿಂದೆ ಬಂದು ನಂಬಿಕೆಯಿಂದ ಕೆಲಸ ಮಾಡೋ ಮಂದಿ ಜನ ಅವರೇ. ನನ್ನ ಮಾತನ್ನ ಕಾಲು ಕಸ ಮಾಡ್ಕೊಂಡಂಥ ನಂಬಿಕೆ ದ್ರೋಹಿಗಳು ನಾನು ಕೆಲಸ ಮಾಡೋದು ಬೇಕಾಗಿಲ್ಲ. ಒಂದು ವೇಳೆ ಅವನಿಂದ ಗೆಲ್ಲೋ ಪರಿಸ್ಥಿತಿ ನನಗೆ ಬಂದ್ಬಿಟ್ರೆ ಅಂಥ ಗೆಲುವು ನನಗೆ ಬೇಕಾಗೇ ಇಲ್ಲ. ಗೋವಿಂದ ನಡಿಲ್ಲ ಅಂತ ಶಿವರಾಮೇಗೌಡರು ಕಾರಲ್ಲಿ ಕೂತ್ಕೊಂತಾರೆ. ಅಪ್ಪಯ್ಯ ಅಪ್ಪಯ್ಯ ಅಂತಿರ್ತಾನೆ ಭದ್ರ. ಭದ್ರ ಬೇಸರ ಮಾಡ್ಕೋಬೇಡ ಮಗ, ಒಸಿ ತಾಳ್ಮೆ ತಂದ್ಕೋ, ಟೈಮ್ ನೋಡಿ ಅಣ್ಣನ ತವ ನಾವು ಮಾತಾಡ್ತೀನಿ ಅಂತ ಗೋವಿಂದೇಗೌಡರು ಹೇಳ್ತಿರ್ತಾರೆ. ಗೋವಿಂದ ಅಂತಾರೆ ಶಿವರಾಮೇಗೌಡರು. ಹಾಂ ಬಂದೆ ಅಣ್ಣ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ ಶಿವರಾಮೇಗೌಡರು ಗೋವಿಂದೇಗೌಡರು. ನೋಡ್ದೇನ್ಲ ಕೊಟ್ಲೆ, ಅಪ್ಪಯ್ಯ ಹೆಂಗೆ ಎದೆಗೊದ್ದಂಗೆ ಮಾತಾಡ್ಬಿಟ್ರು, ನನ್ನ ನಂಬಿಕೆ ದ್ರೋಹಿ ಅಂದ್ಬಿಟ್ರಲ್ಲ ಅಂತ ಭದ್ರ ಹೇಳ್ತಾನೆ. ಸಮಾಧಾನ ಮಾಡ್ಕೊಂತಮ್ಮ, ಪ್ರಶಾಂತವಾಗಿರೋ ನೀರು ಹರಿಯೋಕ್ಕೆ ಒಂದು ಕಲ್ಲು ಬಿದ್ದರೂ ಅದು ತಿಳಿಯಾಗಕ್ಕೆ ಟೈಮ್ ತಗಂತದೆ. ಹಂಗೆ ಮಾವಯ್ಯನ ಮನಸ್ಸು ಕೂಡ ಕೋಪ ಕಮ್ಮಿ ಆಗೋಕ್ಕೆ ಟೈಮ್ ಹಿಡೀತದೆ. ಈ ಗಂಡ ನೀನು ತಾಳ್ಮೆಯಿಂದ ಇರಬೇಕು ಅಣ್ತಮ್ಮ ಅಂತ ಕೋಟ್ಲೆ ಹೇಳ್ತಾನೆ. ಆದರೆ ಅಪ್ಪಯ್ಯ ಕಷ್ಟಪಡೋದು ನನ್ನ ಕೈಯಲ್ಲಿ ನೋಡೋಕ್ಕಾಗ್ತಾ ಇಲ್ಲ ಕಣ್ಲ. ಸುಭಾಷನ್ಗೆ ಅಂತ ಮುಖ್ಯವಾದ ಕೆಲಸ ಹೇಳಿದ್ರೆ ಹೆಂಗ್ ಅಸಡ್ಡೆ ಮಾಡ್ಕೊಂಡು ಹೋದ ಅಂತ ನೀನೇ ನೋಡ್ದೆ ಅಲ್ಲ. ಅವ್ನು ಹಂಗೆ ಮಾಡಿದ್ರೆ ಅಪ್ಪಯ್ಯ ಒಬ್ಬರೇ ಎಲ್ಲ ಮಾಡಬೇಕು ಕಣ್ಲ ಅಂತ ಭದ್ರ ಹೇಳ್ತಾನೆ. ಅವನ ಬಗ್ಗೆ ನಿನಗೂ ಗೊತ್ತು ಅಲ್ಲ ಅಣ್ತಮ್ಮ, ಅವನ್ನ ನಂಬ್ಕೊಂಡು ಮಾವಯ್ಯ ಏನು ಮಾಡಿರಲ್ಲ, ಏನೋ ಅನ್ನೋದು ಮಾವಯ್ಯನ್ಗೂ ಗೊತ್ತು ಕಣಂತೆ ಬಾ ಅಣ್ತಮ್ಮ ಅಂತ ಕೋಟ್ಲೆ ಹೇಳ್ತಾನೆ. ಆದ್ರೂ ಕೋಟ್ಲೆ ಅಂತ ಭದ್ರ ಹೇಳ್ತಾನೆ. ಚಿಕ್ಕ ಮಾವಯ್ಯ, ಚಿಕ್ಕೇಗೌಡರು, ಗೋಪಾಲ್ಗೌಡ ಮಾವಯ್ಯ ಅವರೆಲ್ಲ ಇರ್ತಾರಲ್ವೇ ಅಂತ ಹೇಳ್ತಾನೆ ಕೋಟ್ಲೆ. ಹಿಂದಿಂದಕ್ಕೆ ಹೋಗಿ ಅಲ್ಲೇ ಇದ್ದ ಕಟ್ಟೆ ಮೇಲೆ ಕುತ್ಕೊಂಡ್ಬಿಡ್ತಾನೆ ಭದ್ರ. ಅವರಪ್ಪ ಹೇಳಿದ್ದನ್ನು ನೆನ್ಸ್ಕೊತಾ ಇರ್ತಾನೆ. ಏನಾದ್ರೂ ಅಪ್ಪಯ್ಯ ಜೊತೆ ನಾನಿದ್ದಂಗೆ ಆಯ್ತದೆನ್ಲ ಅಂತ ಭದ್ರ ಹೇಳ್ತಾನೆ. ಈ ಕಡೆ ಅಜ್ಜಮ್ಮ ಸುಭಾಷನ್ನ ಓಯ್ ಬರ್ಲಾ ಇಲ್ಲೇ ಅಂತ ಕೂಗ್ತಾರೆ. ಇಲ್ಲಿ ಅಂತ ಹೋಗಿ ನಿಂತ್ಕೊಂತಾನೆ ಸುಭಾಷ. ಕೆನ್ನೆಗೆ ರಪ್ ಅಂತ ಒಂದು ಕೊಟ್ಟು, ನಮ್ಮ ವಂಶದಲ್ಲಿ ಅದು ಹೆಂಗೆ ಹುಟ್ಬಿಟ್ಲಾ ನೀನು, ಎರಡು ಕತ್ತೆ ಅಷ್ಟು ವಯಸ್ಸಾಗಿದೆ, ಆದರೂ ಆಡಕ್ಕೆ ಹೋಗ್ಬೇಕು ಅಂತೀಯ, ಜವಾಬ್ದಾರಿ ತಗೋಬೇಕಾಗಿರೋ ವಯಸ್ಸು ನಿಂದು ಅಲ್ಲ ಕಣ್ಲ. ನಿಮ್ಮ ಅಪ್ಪನೇಯ ನಿಮ್ಮ ದೊಡ್ಡಪ್ಪನ ಮುಂದೆ ನಿಂತ್ಕೊಂಡು ಒಂದಿನೂ ಹಿಂಗೆ ಮಾತಾಡಲಿಲ್ಲ ಅಂಥದ್ರಲ್ಲಿ ಅವನು ಹೇಳಿದ್ದಕ್ಕೆಲ್ಲ ನೀನು ಆಗಕ್ಕಿಲ್ಲ ಅಂತ ಜವಾಬ್ ಕೊಟ್ಟಿಯಾ ಹೇಳಿ ಅಜ್ಜಮ್ಮ ಕೈ ಎತ್ಕೊಂಡು ಹೋಗ್ತಾರೆ. ಅತ್ತೆ ಅಂತಾಳೆ ಈಶ್ವರಿ. ಮುಚ್ಚು ಬಾಯಿ ನೀನು ಅಂತಾಳೆ ಅಜ್ಜಮ್ಮ. ಒಡೆದು ಸಾಯಿಸ್ಬೇಕು ಅನ್ಕೊಂಡಿದ್ದೀರಾ ಅಂತ ಹೇಳ್ತಾಳೆ ಈಶ್ವರಿ. ಇದು ತಿಳ್ಕೊಬಿಡು, ಒಂದೇ ಒಂದು ಸಣ್ಣ ಬಿರುಕು ಬಿಟ್ಟಿದ್ದಕ್ಕೆ ಅಪ್ಪ ಮಗನ ಮಧ್ಯೆ ನಿನ್ನ ಹೆಸ್ರು ಹೇಳವನೆ, ಇರೋ ಸಮಸ್ಯೆ ಸರಿ ಹೋಯ್ತು ಅನ್ಕೋ, ಆಮ್ಯಾಕೆ ನನ್ನ ಮಗ ನಿನ್ನ ಹೆಸರು ಕರೆಯೋದಿಲ್ಲ ಅಂತ ಅಜ್ಜಮ್ಮ ಹೇಳ್ತಾಳೆ. ಅಲ್ಲ ಸುಭಾಷ, ರಾತ್ರಿ ಎಲ್ಲವ ನಿಂಗೆ ಅಷ್ಟೊಂದು ಬುದ್ಧಿ ಹೇಳಿದ್ರು ಮತ್ತೆ ಯಾಕೆ ಹಿಂಗೆ ಮಾಡ್ತಾ ಇದೀಯಾ? ನಿನ್ನ ಬುದ್ಧಿಗೆ ಏನಾದದು? ಈಶ್ವರಿ ಬತ್ತಾ ಬತ್ತಾ ಇವನು ಯಾಕೆ ಹಿಂಗೆ ಆಡ್ತಾ ಇದ್ದಾನೋ ಅಂತ ಮೋಹನ ಹೇಳ್ತಾಳೆ. ನನಗೂ ಬಡ್ಕೊಂಡು ಬಡ್ಕೊಂಡು ಸಾಕಾಗೈತೆ ಅಕ್ಕ, ಯಾಕೆ ಹಿಂಗೆ ಹೊಟ್ಟೆ ಉರಿಸ್ತಾವನೋ ನನಗೂ ಗೊತ್ತಾಗ್ತಾ ಇಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಸಾಕು ಮುಚ್ಚೆ ನಿನ್ನ ಬಾಯಿನ, ಸರಿಯಾಗಿ ನಾಲ್ಕು ಬಿಟ್ಟು ಬುದ್ಧಿ ಹೇಳೋದು ಬಿಟ್ಟು ಮುದ್ದು ಮಾಡಿ ಮಾಡಿ ನೀನೇ ಅವನನ್ನು ಹಾಳು ಮಾಡಿರೋದು. ಇವಾಗ ಬಂದು ರಾಗ ಎಳಿತಿದ್ಯಾ ನೋಡು, ಹಿಂಗೆ ಆದರೆ ಇವನು ನಮ್ಮ ಮನೇನ ಉದ್ಧಾರ ಮಾಡೋಕ್ಕಿಲ್ಲ. ಏನ್ಲಾ ಇನ್ನೊಂದ್ಕಿತ ಹಿಂಗೆ ಮಾತಾಡೋ, ನಾಲ್ಗೆ ಕಿತ್ತಿ ಕೈ ಕೊಡ್ತೀನಿ. ಲೇ ಈಶ್ವರಿ, ಈಗಲಾದರೂ ಮುದ್ದು ಮಾಡೋದು ಬಿಟ್ಟು ನಾಲ್ಕು ಬುದ್ಧಿ ಮಾತು ಹೇಳು ಅಂತ ಅಜ್ಜಮ್ಮ ಹೇಳ್ತಾಳೆ. ಹೇಳ್ತೀನಿ ಅತ್ತೆ ಅಂತ ಈಶ್ವರಿ ಹೇಳ್ತಾಳೆ. ಇವನೇನಾದರೂ ನಾವು ಹೇಳ್ದಂಗೆ ಕೇಳದೆ ಹೋದ್ರೆ ಮೊದಲು ನಿನ್ನ ಗ್ರಾಚಾರ ಬಿಡಿಸ್ಬಿಡ್ತೀನಿ ಹೇಳಿ ಅಜ್ಜಮ್ಮ ಬಾರೆ ಮೋಹನ ಹೋಗೋಣ ಅಂತ ಹೋಗ್ತಾರೆ. ಬಾಗ್ಲಲ್ಲಿ ಇದ್ದಿದ್ದ ವಿದ್ಯಾ ಅವ್ರ ಮುಖ ನೋಡಿ, ಸುಭಾಷನ್ ಮುಖ ನೋಡಿ ಹುಷಾರು ಅಂತ ಬೆಟ್ಟು ತೋರಿಸಿ ಹೋಗ್ತಾಳೆ. ಅವ್ವ, ಸುಭಾಷ ಹಿಂಗೆ ಮಾತಾಡೋಕ್ಕೆ ಅವಳೇ ಕಾರಣ ಅಂತವ ಇವ್ರ ಹತ್ರ ಆದರೂ ಹೇಳ್ಬೋದಿತ್ತು ತಾನೇ? ಹೆಂಗಿದ್ರು ರಾತ್ರಿ ನಡೆದಿರೋದು ದೊಡ್ಡಮ್ಮನಿಗೆ ಮತ್ತು ಅಮ್ಮಮ್ಮನಿಗೆ ಗೊತ್ತು ಅಂತ ಚಿತ್ರ ಹೇಳ್ತಾಳೆ. ನಾವೇನಾದರೂ ಈಗ ಈ ಮೂರಡಿಯಿಂದ ಈ ವಿಚಾರ ಆಗ್ತಾ ಇರೋದು ಅಂತ ಅವಳಿಗೆ ಗೊತ್ತಾದರೆ ಭದ್ರಂತಾವ ದೊಡ್ಡಪ್ಪಂತಾಗ ಹೇಳಿದ್ರೆ ಏನೇ ಮಾಡ್ತೀಯಾ ಅಂತ ಈಶ್ವರಿ ಹೇಳ್ತಾಳೆ. ಹೌದು ಅದಕ್ಕೆ ನೀನು ಹೇಳ್ತಾ ಇರೋದು ಸರಿಯಾಗೇ ಅದೇ, ಏನು ಮಾಡೋದು ಮತ್ತೆ ಅಂತ ಸಾವಿತ್ರಿ ಕೇಳ್ತಾಳೆ. ಏನೇ ಆದ್ರೂ ಬಾಯಿಗೆ ಬೀಗ ಹಾಕ್ಕೊಂಡು ಮುಂದಕ್ಕೆ ಏನು ಮಾಡಬೇಕು ಅಂತ ಯೋಚನೆ ಮಾಡುವ. ಅವಳು ಸೊಕ್ಕು ಮುರಿಯೋಕ್ಕೆ ಬೇರೆ ದಾರಿ ಯಾವುದಂತೆ ನೋಡಬೇಕು, ಅವಳನ್ನ ಮಾತ್ರ ನಾನು ಸುಮ್ಮನೆ ಬಿಡೋಕ್ಕಿಲ್ಲ ಅಂತ ಈಶ್ವರಿ ಹೇಳ್ತಾಳೆ. ಆದಷ್ಟು ಬೇಗ ಏನಾದರೂ ಪ್ಲ್ಯಾನ್ ಮಾಡಿ, ಇಲ್ಲಾಂದರೆ ನಮ್ಮನ್ನೆಲ್ಲ ಮಟ್ಟ ಹಾಕ್ಬಿಡ್ತಾಳೆ ಅಂತ ಸಾವಿತ್ರಿ ಹೇಳ್ತಾಳೆ. ಈಶ್ವರಿ ಅವಳು ಬೆಟ್ ಮಾಡಿ ತೋರಿಸಿದ್ದನ್ನು, ವಿದ್ಯಾ ಬೆಟ್ ಮಾಡಿ ತೋರಿಸಿದ್ದನ್ನು ನೆನ್ಸ್ಕೊತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಯಾರಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕಾನ್ ಆಲ್ ಅಂತ ಒತ್ತಿ, ಶೇರ್ ಮಾಡಿ. ಮತ್ತು ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.